Hi guys, welcome back Archu's channel. ಇವತ್ತು ನಾನು ಚಂಪಾಕಲಿ ಮಾಡ್ತಾ ಇದ್ದೀನಿ. ಬನ್ನಿ ಇಂಗ್ರೀಡಿಯೆಂಟ್ಸ್ ನೋಡೋಣ ಏನು ಅಂತ. ಸಕ್ಕರೆ, ಹಾಲು, ಸ್ವಲ್ಪ ಮೈದಾ, ಲೆಮನ್ ಹಾಗೆ ಫುಡ್ ಕಲರ್ನ ತೊಗೊಂಡಿದ್ದೀನಿ. ಒಂದು ಬೌಲಲ್ಲಿ 1 ಲೀಟ್ರ್ ಹಾಲನ್ನ ಹಾಕಿ ನಾನು ಚೆನ್ನಾಗಿ ಕುದಿಸ್ಕೊತಾ ಇದ್ದೀನಿ. ಹಾಗೆ ಲೆಮನ್ ಜ್ಯೂಸನ್ನ ಇಲ್ಲಿ ಹಾಕ್ತಾ ಇದ್ದೀನಿ. ವಿನೆಗರ್ ಇದ್ದರೆ ವಿನೆಗರ್ ಹಾಕ್ಬೋದು. ಹಾಲು ಈಗ ಒಡೆದೋಗಿದೆ, ನೀವು ನೋಡ್ತಾ ಇರ್ಬೋದು. ನಾನೀಗ ಒಂದು ಟೀ ಸ್ಟ್ರೈನರ್ನ ತೊಗೊಂಡಿದ್ದೀನಿ. ಹಾಗೆ ವೈಟ್ ಕ್ಲಾತ್ ಮೇಲೆ ನಾನು ಪನ್ನೀರ್ನ ಹಾಕಿ ಚೆನ್ನಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ನೀರೆಲ್ಲ ಹೋಗಿದೆ ನೋಡಿ, ಎಷ್ಟು ಡ್ರೈ ಆಗಿ ಬಂದಿದೆ. ಒಂದು ಸ್ಪೂನಷ್ಟು ಮೈದಾನ ಹಾಕ್ತಾ ಇದ್ದೀನಿ. ಸೊ ಫುಡ್ ಕಲರು ಅಷ್ಟೇ, ಸ್ವಲ್ಪ ಒಂದು ಚಿಟಿಕೆ ಅಷ್ಟು ಹಾಕಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡೋದ್ರಿಂದ ಸ್ಪಂಜಿಯಾಗಿ ಬರುತ್ತೆ ಪನ್ನೀರ್. ನಾವು ಸ್ವಲ್ಪ ಮೈದಾನ ಹಾಕಿದರೆ ಚೆನ್ನಾಗಿ ಬ್ಲೈಂಡಿಂಗ್ ಕೊಡುತ್ತೆ, ಹಾಗೆ ಪನ್ನೀರ್ ಎಲ್ಲೂ ಒಡೆದೋಗಲ್ಲ. ನಾನೀಗ ಚಂಪಾಕಲಿ ಶೇಪ್ ಆಗಿ ಮಾಡ್ಕೊತಾ ಇದ್ದೀನಿ ನೋಡಿ. ಪನ್ನೀರ್ನ ಮೀಡಿಯಮ್ ಸೈಜಲ್ಲೇ ಮಾಡ್ಕೊಂಡಿದ್ದೀನಿ. ಪಾತ್ರೆಯಲ್ಲಿ 1.5 ಕಪ್ಪಷ್ಟು ನೀರು ಹಾಕಿ ನಾನು 1 ಕಪ್ಪಷ್ಟು ಸಕ್ಕರೆನ ಹಾಕಿದ್ದೀನಿ. ಚೆನ್ನಾಗಿ ಬಿಸಿ ಆದಮೇಲೆ ನಾನು ಚಂಪಾಕಲಿನ ಇದರಲ್ಲಿ ಹಾಕ್ತಾ ಇದ್ದೀನಿ ನೋಡಿ. ಕುದಿಯೋ ಪಾಕದಲ್ಲಿ ನಾನು ಪನ್ನೀರ್ನ ಬಿಡ್ತಾ ಇದ್ದೀನಿ. ಸ್ವಲ್ಪ ಅಗಲ ಇರೋ ಪಾತ್ರೆನೇ ತೊಗೊಳ್ಳಿ. 15 ಮಿನಿಟ್ಸ್ ಬಾಯ್ಲ್ ಮಾಡಿ ನಾನೀಗ ಫ್ರಿಜ್ಜಲ್ಲಿ ಇಡ್ತಾ ಇದ್ದೀನಿ 4 ಅವರ್ಸ್. ನೋಡಿ, 4 ಅವರ್ಸ್ ಆಗಿದೆ. ಈಗ ನೋಡಿ ಎಷ್ಟು ಚೆನ್ನಾಗಿ ಪಾಕ ಎಲ್ಲ ಹೀರ್ಕೊಂಡಿದೆ, ಎಷ್ಟು ಸ್ಪಂಜಿಯಾಗಿ ಬಂದಿದೆ. ಇವಾಗ ಮಿಡಲಲ್ಲಿ ಕಟ್ ಮಾಡಿ ನಾನಿವಾಗ ಕೋವಾನ ಇದರಲ್ಲಿ ಫಿಲ್ ಮಾಡ್ತಾ ಇದ್ದೀನಿ. ಪ್ರೀವಿಯಸ್ ವಿಡಿಯೋದಲ್ಲಿ ನಾನು ಕೋವಾನ ಹೇಗೆ ಪ್ರಿಪೇರ್ ಮಾಡೋದು ಅಂತ ವಿಡಿಯೋ ಹಾಕಿದ್ದೀನಿ, ನೀವು ಒಂದ್ಸಲ ಚೆಕ್ ಮಾಡ್ಕೋಬೋದು. ನೋಡಿ, ಇವಾಗ ಫಿಲ್ ಮಾಡಿ ಚೆರಿ ಇಟ್ಟರೆ ರೆಡಿ ಟು ಈಟ್ ಚಂಪಾಕಲಿ. ನೀವು ಮನೇಲಿ ಟ್ರೈ ಮಾಡಿ ಹೇಗಾಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you, tata, bye.